ಅಂತ.
ಸರ್, ವಾರ್ಡ್ ನಂಬರು ಇಪ್ಪತ್ತೆರಡು, ಕೆಳಗಿನ ತೋಟಗಳು. ಇದು ವಿನಾಯಕ ಲೇಔಟ್ ಅಂತೇಳಿ, ಇದು ಇಪ್ಪತ್ತೆರಡನೇ ವಾರ್ಡ್ಗೆ ಸಂಬಂಧಪಡುತ್ತೆ. ಕಂದಾಯ ಮಾತ್ರ ನಾವು ಅಗ್ರೂಕಿ ಪಂಚಾಯತಿಗೆ ನಾವು ಕಟ್ತಾ ಇದ್ದೀವಿ, ವೋಟ್ ಮಾತ್ರ ನಗರಸಭೆಗೆ ಹಾಕ್ತಾ ಇದ್ದೀವಿ. ಇಷ್ಟು ಸಮಸ್ಯೆಗಳು ಕೂಡ ಇದ್ರೂ ಕೂಡ ನಾವು ಸುಮಾರು ಒಂದು ಏಳರಿಂದ ಎಂಟು ಸಮಸ್ಯೆ ಇದೆ. ಈ ಸಮಸ್ಯೆಗಳನ್ನ ಕೇಳಲಿಕ್ಕೆ ಇವತ್ತಿನ ತನಕ ಯಾ ಜನಪ್ರಿಯ ಶಾಸಕರು ಕೂಡ ಬಂದಿರಲಿಲ್ಲ. ಈಗ pradeep ಈಶ್ವರ್ ಸಾಹೇಬರು ಬಂದಿದ್ರು. ಎಲ್ಲ ಸಮಸ್ಯೆ ಅವ್ರ ಮುಂದೆ ಇಟ್ಟಿದ್ದೀವಿ. ಈ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಸ್ಕೊಡ್ತೀನಿ, ಒಂದು ನಾಲ್ಕು ತಿಂಗಳೊಳಗಡೆ ನಿಮ್ದು ಏನಿದೆ ಟೋಟಲ್ ಪರಿಹಾರ ಮಾಡಿಸ್ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಒಂದು ಮುಖ್ಯವಾಗಿ ನೀರಿನ ಸಮಸ್ಯೆ ಇದೆ, ಇಲ್ಲಿ ಉಪಯೋಗಿಸೋ ನೀರಿಲ್ಲ. ಎರಡನೇದಾಗಿ ರಸ್ತೆ, ವಿನಾಯಕ ಲೇಔಟ್ ಬಡಾವಣೆಗೆ ಬರೋ ರಸ್ತೆ ಇಲ್ಲ. ಇಪ್ಪತ್ತಡಿ ರಸ್ತೆ ಇದ್ರೂ ಕೂಡ ನಮ್ಮ ಕಣ್ಣಿಗೆ ಕಾಣ್ತಿಲ್ಲ. ಮಳೆ ಬಂದಾಗಂತೂ ವಿಪರೀತ ಅಧ್ವಾನ. ಮಳೆ ಬಿದ್ದಿದ್ದ ನೀರು ಹೊರಗಡೆ ಹೋಗಕ್ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ, ಎಲ್ಲ ಇದ್ದಿದ್ದ ಕಾಲುವೆ ತಂದು ನಮ್ಮ ಲೇಔಟ್ ಅಲ್ಲಿ ಬಿಟ್ರು. ಈ ನೀರು ಆಚೆ ಹೋಗ್ತಿಲ್ಲ, ಅಲ್ಲಿನ ನೀರು ಲೇಔಟ್ಗೆ ಬರ್ತಾ ಇದೆ. ಅದನ್ನು ಕೂಡ ಶಾಸಕರಿಗೆ ಗಮನಕ್ಕೆ ತಂದಿದ್ದೀವಿ, ಅವರು ಕೂಡ ವೀಕ್ಷಣೆ ಮಾಡಿದ್ದಾರೆ. ಇದನ್ನೆಲ್ಲಾನು ಕೂಡ ಪರಿಹಾರ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ನಾವು ತುಂಬಾ ಸಂತೋಷ ಪಟ್ಟಿದ್ದೇವೆ.
ಅವ್ರ ಜೊತೆ ಎಷ್ಟು ಜನ ಅಧಿಕಾರಿಗಳು ಬಂದಿದ್ರು, ಯಾವ ಥರ ಭರವಸೆ ಕೊಟ್ಟವ್ರೆ ಅಂತ?
ಆ ಜೊತೆಗೆ ಆ, ತಾಲೂಕು ಆಫೀಸ್ ಅಂದ್ರೆ ಜಿಲ್ಲಾಡಳಿತನೂ ಕೂಡ ಬಂದಿದ್ದು. ಡಿ ಸಿ ಡಿ ಸಿ ಸಾಹೇಬರು ಒಂದು ಒಬ್ರು ಬಂದಿರಲಿಲ್ಲ ಅಷ್ಟೇನೆ. ಪಿ ಡಿ ಒ, ನಮ್ಮ ಗುರುಕಿ ಪಂಚಾಯತಿಗೆ ಪಿ ಡಿ ಒ ಅವರು ಕೂಡ ಬಂದಿದ್ರು. ಆಮೇಲೆ ಮೈರನ್ ಇರಿಗೇಷನ್ ಅವರು ಕೂಡ ಬಂದಿದ್ರು. ಆಮೇಲೆ ಕೆ ಇ ಬಿ ಬೆಸ್ಕಾಂ ಅವರು ಕೂಡ ಬಂದಿದ್ರು. ಅವ್ರವ್ರ ಡಿಪಾರ್ಟ್ಮೆಂಟ್ಗೆ ಜವಾಬ್ದಾರಿ ವಹಿಸಿದ್ದಾರೆ. ಅವರು ಎಲ್ಲ ಡಿಪಾರ್ಟ್ಮೆಂಟು ಬಂದಿತ್ತು, ಅವ್ರವ್ರ ಡಿಪಾರ್ಟ್ಮೆಂಟ್ಗೆ ಜವಾಬ್ದಾರಿ ವಹಿಸಿದ್ದಾರೆ. ಇನ್ನು ಅವ್ರು ಫಾಲೋ ಅಪ್ ಮಾಡ್ಬೇಕು ಅದನ್ನ. ಇವ್ರು ಒಟ್ಟಾರೆ ನಾಲ್ಕು ತಿಂಗಳು ಟೈಮ್ ತಗೊಂಡಿದ್ದಾರೆ. ನಾನು ನಿಮ್ಗೇನೋ ಒಂದು ರಸ್ತೆಯಿಂದ ಪ್ರತಿಯೊಂದು ನಾನು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು, ನಮ್ಮ ಮಂಗಳೂರಿಗೆ ಪಂಚಾಯತಿಯವರು ಏನು ಮೂವತ್ತಡಿ ರಸ್ತೆ ಇದೆ ಅದನ್ನ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಜೆ ಸಿ ಬಿ ಮತ್ತೆ ಬೇರೆ ಎಲ್ಲ. ಆಮೇಲೆ ವಿದ್ಯುತ್ ದೀಪಗಳು ಕೂಡ ಎಲ್ಲೆಲ್ಲಿಲ್ಲ ಅಲ್ಲೂ ಎಕ್ಸ್ಟ್ರಾ ಮಾಡ್ಕೊಡ್ತೀವಿ.